Hi friends, welcome to Sri Life Circle. ಸೃಷ್ಟಿಕರ್ತ ಬ್ರಹ್ಮ, ಲೋಕಪಾಲಕ ಮಹಾವಿಷ್ಣು, ಸಂಹಾರಕ ಶಿವ ಎಂದು ಹೇಳಲಾಗುತ್ತದೆ. ಲೋಕರಕ್ಷಕ ಮಹಾವಿಷ್ಣು ಆಷಾಢ ಏಕಾದಶಿಯಿಂದ ನಾಲ್ಕು ಮಾಸಗಳ ಕಾಲ ಯೋಗ ನಿದ್ರೆಯಲ್ಲಿ ಇರೋ ಸಮಯ. ಈ ನಾಲ್ಕು ತಿಂಗಳು ವಿಶೇಷ ಪೂಜೆ ವ್ರತಗಳು ಸತತವಾಗಿ ನಡೆಯುತ್ತಲೇ ಇರುತ್ತದೆ. ಮಹಾವಿಷ್ಣು ಹಾಗೂ ಪರಶಿವನನ್ನು ಚತುರ್ಮಾಸದಲ್ಲಿ ವ್ರತಗಳ ಮೂಲಕ ಆರಾಧಿಸಿದರೆ ವಿಶೇಷ ಪ್ರತಿಫಲ ಪಡೆಯಬಹುದು ಎಂದು ಪಂಡಿತರು ಹೇಳುತ್ತಾರೆ. ಇದೇ ಚತುರ್ಮಾಸದಲ್ಲಿ ಸಕಲ ದೇವತೆಗಳಿಗೂ ಆರಾಧನೆ ಮಾಡಲಾಗುತ್ತದೆ. ಜಗದ್ರಕ್ಷಕ ನಾಲ್ಕು ತಿಂಗಳು ಯೋಗ ನಿದ್ರೆಗೆ ಜಾರಿದಾಗ ಸಕಲ ಲೋಕವನ್ನು ಕಾಪಾಡೋರು ಯಾರು ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ನಮ್ಮ ಹಿಂದೂಗಳು ಕೋಟ್ಯಾನುಕೋಟಿ ದೇವತೆಗಳನ್ನು ಪೂಜಿಸುತ್ತಾರೆ. ಮಹಾವಿಷ್ಣು ಬದಲಿಗೆ ಚತುರ್ಮಾಸ ಲೋಕ ಪರಿಪಾಲನೆಗೆ ಇಂತಿಷ್ಟು ಕಾಲ ಇಂತಹ ದೇವರುಗಳು ಜವಾಬ್ದಾರಿ ತೆಗೆದುಕೊಳ್ಳುತ್ತಾರೆ ಎಂದು ಪುರಾಣಗಳಲ್ಲಿ ತಿಳಿಯಬಹುದು. ನಾಲ್ಕು ತಿಂಗಳು ಯಾವ್ಯಾವ ದೇವರು ವಿಶ್ವವನ್ನ ನೋಡಿಕೊಳ್ಳುತ್ತಾರೆ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿ ಈ ವಿಡಿಯೋದಲ್ಲಿದೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ಡಿವೋಷನಲ್ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಆಷಾಢ ಮಾಸದಲ್ಲಿ ಬರೋ ಏಕಾದಶಿ ತುಂಬ ವಿಶೇಷವಾದದ್ದು. ಈ ಏಕಾದಶಿಯನ್ನು ದೇವಶಯನಿ, ಶಯನ ಏಕಾದಶಿ ಎಂದು ಕರೆಯುತ್ತಾರೆ. ಈ ಏಕಾದಶಿಯಂದೇ ಮಹಾವಿಷ್ಣು ಚತುರ್ಮಾಸ ಅಂದರೆ ನಾಲ್ಕು ತಿಂಗಳ ಕಾಲ ನಿದ್ರೆಗೆ ಜಾರುತ್ತಾರೆ. ಅದು ಯೋಗ ನಿದ್ರೆ, ಪುನರ್ಜೀವನ, ದೀರ್ಘ ಧ್ಯಾನ ಅಂತ ಹಲವು ರೀತಿಯಲ್ಲಿ ಹೇಳಲಾಗುತ್ತೆ. ಸಕಲ ಲೋಕಗಳನ್ನು ಎಂಟು ಮಾಸ ಕಾಪಾಡೋ ವಿಷ್ಣು ನಾಲ್ಕು ತಿಂಗಳು ಈ ಜವಾಬ್ದಾರಿಯನ್ನು ಇತರೆ ದೇವರಿಗೆ ನೀಡುತ್ತಾರೆ. ಸೃಷ್ಟಿ ಸಂರಕ್ಷಣೆ, ಜೀವಿಗಳ ರಕ್ಷಣೆಯನ್ನ ಒಬ್ಬೊಬ್ಬ ದೇವತೆಗಳು ಮಾಡುತ್ತಾರೆ. ಆಷಾಢ ಏಕಾದಶಿ ನಂತರ ಬರೋದೇ ಗುರುಪೌರ್ಣಮಿ. ವಿಷ್ಣು ನಿದ್ರೆಗೆ ಜಾರಿದಾಗ ಮೊದಲು ಲೋಕರಕ್ಷಣೆಗೆ ಬರೋದು ಗುರುಗಳು. ಜ್ಞಾನ ಸಂಪತ್ತನ್ನು ಹೊತ್ತ ಮಹಾ ವ್ಯಕ್ತಿಗಳು ನಾಲ್ಕು ದಿನ ಜಗತ್ತನ್ನು ಸದ್ಮಾರ್ಗದಲ್ಲಿ ನಡೆಸುತ್ತಾ ನೋಡಿಕೊಳ್ಳುತ್ತಾರೆ. ಆಷಾಢ ಅಮಾವಾಸ್ಯೆ ಕಳೆದ ನಂತರ ಶ್ರಾವಣ ಮಾಸ ಆರಂಭವಾಗುತ್ತೆ. ಈ ಮಾಸದಲ್ಲಿ ಜಗದ್ರಕ್ಷಕನಾಗಿ ತ್ರಿನೇತ್ರ ಮಹಾದೇವ ಸೃಷ್ಟಿಯನ್ನು ನಿರ್ವಹಿಸುತ್ತಾರೆ. ಶ್ರಾವಣ ಮಾಸ ಶಿವನಿಗೆ ಸಮರ್ಪಿತ ಮಾಸ ಎಂದೇ ಹೇಳಲಾಗುತ್ತೆ. ಭಕ್ತರು ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡುತ್ತಾರೆ. ವ್ರತ, ಪೂಜೆ, ಪುನಸ್ಕಾರಗಳಲ್ಲಿ ತೊಡಗಿಕೊಂಡು ಹರನ ಧ್ಯಾನದಲ್ಲಿ ಮಗ್ನರಾಗಿರುತ್ತಾರೆ. ಇದೇ ಶ್ರಾವಣದಲ್ಲಿ ಮಂಗಳ ಗೌರಿ ವ್ರತ, ಶ್ರಾವಣ ಶುಕ್ರವಾರ ವ್ರತ, ವರಮಹಾಲಕ್ಷ್ಮಿ ವ್ರತಗಳನ್ನು ಆಚರಿಸಲಾಗುತ್ತದೆ. ಇದಾದ ಮೇಲೆ ಭಾದ್ರಪದ ಮಾಸದಲ್ಲಿ ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣ ಜನ್ಮಾಷ್ಟಮಿ ಬರುತ್ತೆ.
ಶ್ರಾವಣದಲ್ಲಿ ಶಿವನ ಜವಾಬ್ದಾರಿ ಮುಗಿಯುತ್ತಿದ್ದಂತೆ ಭಾದ್ರಪದದಲ್ಲಿ ಶ್ರೀಕೃಷ್ಣನಿಗೆ ಹಸ್ತಾಂತರವಾಗುತ್ತೆ. ಅವತಾರ ಪುರುಷ ಶ್ರೀಕೃಷ್ಣನ ಆರಾಧನೆಯಲ್ಲಿ ಜನ ಮಗ್ನರಾಗುತ್ತಾರೆ. ಇದೇ ಮಾಸದಲ್ಲಿ ಗಣೇಶ ಹಬ್ಬ ಸಹ ಬರುತ್ತೆ. ಜಗತ್ತಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಎಲ್ಲ ನಿರ್ವಿಘ್ನವಾಗಿ ನಡೆಸಲು ಗಜಾನನನ ಕೈಯಿನಲ್ಲಿ ಲೋಕ ಪರಿಪಾಲನೆಯಾಗುತ್ತದೆ. ಗಣೇಶ ಚತುರ್ಥಿಯ ಕೆಲ ದಿನಗಳ ನಂತರ ಪಿತೃಪಕ್ಷಗಳು ಶುರುವಾಗುತ್ತೆ. ಈ ವೇಳೆ ನಮ್ಮ ಪಿತೃಗಳು ನಮ್ಮನ್ನು ನೋಡಿಕೊಳ್ಳುತ್ತಾರೆ. ಜೀವನವನ್ನು ಅರ್ಥಭರಿತವಾಗಿ ಹಿರಿಯರ ಆಶೀರ್ವಾದಗಳಿಂದ ನಡೆಸುವಂಥ ಮಾರ್ಗ ನೀಡುತ್ತಾರೆ. ಮಹಾಲಯ ಅಮಾವಾಸ್ಯೆಯಿಂದ ಆದಿಶಕ್ತಿ ದುರ್ಗಾ ಮಾತೆ ಜಗದ್ರಕ್ಷಕಿಯಾಗಿ ಕಾಯುತ್ತಾಳೆ. ನವರಾತ್ರಿಗಳು ದೇವಿಯನ್ನು ಒಂಬತ್ತು ಅವತಾರದಲ್ಲಿ ಆರಾಧಿಸಲಾಗುತ್ತೆ. ಜಗತ್ತಿನಲ್ಲಿನ ಎಲ್ಲ ಕೆಟ್ಟದನ್ನು ನಾಶ ಮಾಡುತ್ತಾ ತನ್ನ ಭಕ್ತರನ್ನು ಕಾಯುತ್ತಾ ನಿಲ್ಲುತ್ತಾಳೆ. ದಶಮಿವರೆಗೂ ಉತ್ಸವ, ವಿಶೇಷ ಪೂಜೆಗಳು, ಮೆರವಣಿಗೆಗಳು ಲೋಕ ಕಲ್ಯಾಣಕ್ಕಾಗಿ ನಡೆಯುತ್ತದೆ. ದುರ್ಗಾ ದೇವಿ ನಂತರ ಬರೋದು ವಿಷ್ಣುಪ್ರಿಯೆ ಲಕ್ಷ್ಮೀದೇವಿ. ದೀಪಾವಳಿ ಮುಖಾಂತರ ತಾಯಿ ಲಕ್ಷ್ಮೀದೇವಿ ಲೋಕ ರಕ್ಷಣೆಗೆ ನಿಲ್ಲುತ್ತಾಳೆ. ಲಕ್ಷ್ಮೀ ಮಾತೆ ಜೊತೆಗೆ ಕುಬೇರ ಸಹ ಏಳರಿಂದ ಹತ್ತು ದಿನಗಳ ಕಾಲ ರಕ್ಷಣೆಗೆ ನಿಂತ ಭಕ್ತರಿಗೆ ಶ್ರೇಯಸ್ಸು, ಅದೃಷ್ಟ ನೀಡುತ್ತಾರೆ. ಇದೆಲ್ಲ ಆದ ಮೇಲೆ ದೇವ ಉತ್ಥಾನ ಏಕಾದಶಿ ಅಥವಾ ಪ್ರಯೋದಿನಿ ಏಕಾದಶಿ ಬರುತ್ತದೆ. ಈ ಏಕಾದಶಿ ತುಂಬ ಮುಖ್ಯ. ಯಾಕಂದರೆ ಚತುರ್ಮಾಸ ನಿದ್ರೆಗೆ ಜಾರಿದ ಮಹಾವಿಷ್ಣು ಎದ್ದೇಳೋ ದಿನ. ಮತ್ತೆ ಅಷ್ಟಮಾಸಗಳು ಮಹಾವಿಷ್ಣುವಿನ ಕೈನಲ್ಲಿ ಲೋಕರಕ್ಷಣೆ ಆಗುತ್ತದೆ. ಉತ್ಥಾನ ಏಕಾದಶಿಯನ್ನು ಕಾರ್ತಿಕ ಮಾಸದ ಶುಕ್ಲ ಪಕ್ಷ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಈ ದಿನವು ಭಕ್ತರು ಉಪವಾಸ ಮಾಡುತ್ತಾ ಲಕ್ಷ್ಮೀ ವಿಷ್ಣುವಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ನಾಲ್ಕು ತಿಂಗಳುಗಳು ಬರೋ ಪ್ರತಿ ಹಬ್ಬವೂ ಅರ್ಥಭರಿತವಾಗಿದ್ದು ನಮ್ಮನ್ನು ರಕ್ಷಿಸೋ ದೇವಾನುದೇವತೆಗಳನ್ನು ವ್ರತ, ಉತ್ಸವ, ಮೆರವಣಿಗೆ ಮೂಲಕ ಆರಾಧಿಸೋದು ನಮ್ಮ ಹಿಂದೂ ಹಬ್ಬಗಳ ವಿಶೇಷತೆಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ.